Lok Sabha ಚುನಾವಣೆಯ ಎರಡನೇ ಹಂತದ ಮತದಾನ ಇವತ್ತು ಪ್ರಾರಂಭವಾಗಿದೆ. 13 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಒಟ್ಟು 88 ಸ್ಥಾನಗಳಿಗೆ ಮತದಾನ ನಡೆಯಲಿದೆ. ಎರಡನೇ ಹಂತದೊಂದಿಗೆ ದೇಶದ ಮೂರನೇ ಒಂದು ಭಾಗದಷ್ಟು ಸ್ಥಾನಗಳಲ್ಲಿ ಮತದಾನ ಪೂರ್ಣಗೊಳ್ಳಲಿದೆ. ಅಂದರೆ 543ರಲ್ಲಿ 189 ಸೀಟುಗಳ ಅಭ್ಯರ್ಥಿಗಳ ಭವಿಷ್ಯ ಇವಿಎಂಗಳಲ್ಲಿ ಲಾಕ್ ಆಗ್ತದೆ. Kerala ದ ಎಲ್ಲ 20 ಕ್ಷೇತ್ರಗಳಿಗೆ ಏಕಕಾಲದಲ್ಲಿ ಮತದಾನ ನಡೆಯಲಿದೆ. ಇದಲ್ಲದೆ ರಾಜಸ್ಥಾನದ ಉಳಿದ 13 ಸ್ಥಾನಗಳಿಗೆ ಮತದಾನ ನಡೆಯಲಿದೆ. ಈ ಬಾರಿ ಚುನಾವಣೆಯಲ್ಲಿ BJP ಗೆ 370 ಮತ್ತು ಎನ್ಡಿಎಗೆ 400 ಸೀಟ್ಗಳ ಗುರಿಯನ್ನ ಪ್ರಧಾನಿ Narendra Modi ಹಾಕಿದ್ದಾರೆ. ಎರಡನೇ ಹಂತದಲ್ಲಿ ಪಕ್ಷವು ಗರಿಷ್ಠ ಸ್ಥಾನಗಳಲ್ಲಿ ಸ್ಪರ್ಧಿಸ್ತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಎರಡನೇ ಹಂತದ ಮತದಾನದಿಂದ ಮಿಷನ್ 370ಯನ್ನು ಪೂರ್ಣಗೊಳಿಸಲು BJP ಎಷ್ಟು ಭರವಸೆಯನ್ನು ಹೊಂದಿದೆ ಎಂಬುದು ಪ್ರಶ್ನೆ. ಎರಡನೇ ಹಂತದಲ್ಲಿ Kerala ದ ಎಲ್ಲ 20 ಸ್ಥಾನಗಳಿಗೆ ಮತದಾನ ನಡೀತಾ ಇದೆ. ರಾಜಸ್ಥಾನದ 13, Karnataka ದ 14 ಮತ್ತು ಮಹಾರಾಷ್ಟ್ರದ 8 ಸ್ಥಾನಗಳಿಗೆ ಮತದಾನ ನಡೆಯಲಿದೆ. ಉತ್ತರ ಪ್ರದೇಶದ 8, ಮಧ್ಯಪ್ರದೇಶದ 6, ಅಸ್ಸಾಂನ 5 ಮತ್ತು ಬಿಹಾರದ 5 ಕ್ಷೇತ್ರಗಳಿಗೂ ಮತದಾನ ನಡೀತಾ ಇದೆ. ಛತ್ತೀಸ್ಗಢದ 3, ಬಂಗಾಳದ 3, ತ್ರಿಪುರ, ಜಮ್ಮು ಕಾಶ್ಮೀರ ಮತ್ತು ಮಣಿಪುರದ ತಲಾ 1 ಸ್ಥಾನಗಳಿಗೂ ಮತದಾನ ನಡೆಯಲಿದೆ. Rahul Gandhi Kerala ದ ವಯನಾಡ್ ಕ್ಷೇತ್ರದಿಂದ ಸ್ಪರ್ಧಿಸ್ತಾ ಇದ್ದಾರೆ. ಎರಡನೇ ಹಂತದಲ್ಲಿ ಒಟ್ಟು 88 ಸ್ಥಾನಗಳ ಪೈಕಿ 70 ಸ್ಥಾನಗಳಲ್ಲಿ BJP ಜಯ ಬಾರಿಸ್ತಾ ಇದೆ. Congress ಕೂಡ 70 ಸ್ಥಾನಗಳಲ್ಲಿ ಚುನಾವಣೆಯನ್ನು ಎದುರಿಸ್ತಾ ಇದೆ. ಇದೀಗ Karnataka ದಲ್ಲೂ ಕೂಡ ಎಲೆಕ್ಷನ್ ಪ್ರಾರಂಭವಾಗಿದ್ದು, ಇನ್ಫೋಸಿಸ್ನ ಸುಧಾಮೂರ್ತಿಯವರು ಕೂಡ ಬೆಳಗ್ಗೆ ಬೇಗನೆ ಮತವನ್ನ ಚಲಾಯಿಸಿ, ಎಲ್ಲರೂ ಕೂಡ ಮನೆಯಲ್ಲಿ ಕೂತ್ಕೊಳ್ಳದೆ ಹೋಗಿ ಮತವನ್ನ ಚಲಾಯಿಸಿ ಎಂಬ ಮಾತನ್ನ ಹೇಳಿದ್ದಾರೆ.
I want to tell everyone, don't sit at home and then make comments. Come out. This is your right. Choose your leader. You express your what is in your mind and don't comment. I always feel urban people vote less compared to rural people, and don't do that. Please come out, and you can see a lot more of my age people here. So I request youngsters to come out, vote, express what's in your mind.
Ma'am, you are a BJP's Rajya Sabha member. What do you want to say?
I am a Rajya Sabha member.
Yes.
That is nice, but I have not worked there until the session opens.